Hello guys, welcome back to my channel Lekha Priya's Multi Purpose channel. ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು best hair fall control hair pack ಅಂತಲೇ ಹೇಳ್ತೀನಿ. ಇದು not only hair fall control ಮಾಡೋದಷ್ಟೇ ಅಲ್ಲ, ಹೇರ್ ಡೈ ಆಗೋ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಕೂದಲಿಗೆ ಒಂದು ನರಿಶ್ಮೆಂಟ್ ಕೊಡೋದಲ್ಲದೆ ಕೂದಲಲ್ಲಿರುವಂತಹ ಒಂದು ವಾಟ್ಸ್ that ಹೊಟ್ಟು, ಡ್ಯಾಂಡ್ರಫ್ ಏನಂತಾರೆ, ಅದು ಕೂಡ ದೂರ ಮಾಡುತ್ತೆ. ಬೆಸ್ಟ್ ಕೆಲಸ ಮಾಡುವಂತಹ ಒಂದು ಸೊಲ್ಯೂಷನ್ ಹೇರ್ ಪ್ಯಾಕ್ ಅಂತಲೇ ಹೇಳ್ತೀನಿ. ಮನೇಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಂಡ್ಬಿಡ್ಬೋದು ಫ್ರೆಂಡ್ಸ್, ಅಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ತಲೆಯಲ್ಲಿರುವಂಥ ಹೊಟ್ಟನ್ನು ಕೂಡ ಇದು ದೂರ ಮಾಡುತ್ತೆ. ಎಸ್, ತಲೆಯಲ್ಲಿರುವ ಹೊಟ್ಟನ್ನು ಕೂಡ ದೂರ ಮಾಡುತ್ತೆ. ಅಷ್ಟೇ ಅಲ್ಲ, ಕೂದಲಿಗೆ ನರಿಶ್ಮೆಂಟ್ ಕೊಡುತ್ತೆ, ಹೇರ್ ಡೈ ಆಗೋ ಕೆಲಸ ಮಾಡುತ್ತೆ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಯಾವುದು ಆ ಮನೇಲೇ ಮಾಡ್ಕೊಳ್ಳುವಂಥ ಎಫೆಕ್ಟಿವ್ ಆಗಿರುವಂಥ ಹೇರ್ ಪ್ಯಾಕ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಳ್ಳೋಣ ಈ ಒಂದು ವ್ಲಾಗಲ್ಲಿ. ಬನ್ನಿ ಹಾಗಾದರೆ ಮಾಡ್ಕೊಳ್ಳೋಣ. ಈ ಒಂದು ಹೇರ್ ಪ್ಯಾಕ್ನ ಮಾಡ್ಕೊಳ್ಳೋಕ್ಕೆ ಮನೇಲೇ ಸಿಗುವಂಥ ಮೂರೇ ಮೂರು ವಸ್ತುಗಳು ನಿಮಗೆ ಕಾಣ್ತಾ ಇರ್ಬೋದು. ಮೊಸರು, ಆದಷ್ಟು ಸ್ವಲ್ಪ ಹುಳಿ ಮೊಸರನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲ ನಮ್ಮ ಮನೇಲಿ ಹುಳಿ ಮೊಸರು ಇಲ್ಲ ಅಂತಂದವರು ನೋ ಪ್ರಾಬ್ಲಮ್, ನಿಮ್ಮ ಮನೇಲಿ ಎಂತಹ ಮೊಸರು ಇದೆಯೋ ಅದನ್ನೇ ಯೂಸ್ ಮಾಡ್ಕೋಬೋದು. ನಿಮ್ಮ ಕೂದಲಿನ ಲೆಂತ್ ನೋಡಿಕೊಂಡು ಈ ಹೇರ್ ಪ್ಯಾಕ್ನ ನೀವು ಪ್ರಿಪೇರ್ ಮಾಡ್ಕೋಬೋದು. ಸೊ ಹುಳಿ ಮೊಸರು ನಾನು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1ರಿಂದ 2 ಸ್ಪೂನಷ್ಟು ಮೆಂತೆ ಪುಡಿ. ನಿಮ್ಮ ಮನೇಲಿ ಮೆಂತೆ ಪುಡಿ ಇಲ್ಲ ಅಂತ ಅನ್ನೋರು ಜಸ್ಟ್ ಸ್ವಲ್ಪ ಮಿಕ್ಸರಲ್ಲಿ ಸ್ವಲ್ಪ ಪೌಡರ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಅದರಿಂದ ನಿಮಗೆ ತುಂಬ ಈಸಿಯಾಗಿ ಫರ್ಮೆಂಟಾಗಿ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಂಡ್ಬಿಡ್ಬಹುದು. ಈಗ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ರೀತಿ ಮಿಕ್ಸಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನೀಗ ಸ್ವಲ್ಪ ಇದೇ ನನ್ನ ಮೊಸರು, ಹುಳಿ ಮೊಸರಿತ್ತು, ಇದನ್ನು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆ ನೀರನ್ನ ನಾನು ಎಕ್ಸ್ಟ್ರಾ ನೀರನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು. ನೋಡಿ, ಹುಳಿ ಮೊಸರಿಂದ ನೀರು ಬಿಟ್ಕೊಂಡಿರ್ತಲ್ಲ ಮೇಲ್ಗಡೆ, ಆ ಹುಳಿ ಮೊಸರನ್ನ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಕೊಡುವಂಥ ಹೇರ್ ಪ್ಯಾಕ್. ಡ್ಯಾಂಡ್ರಫ್ ಆಗಿರಬಹುದು, ಕೂದಲು ಉದುರುವ ಸಮಸ್ಯೆ ಆಗಿರ್ಬೋದು, ಇದರಿಂದ ದೂರ ಆಗುತ್ತೆ. ಇದಕ್ಕೆ ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ಹುಳಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಕ್ಲಿಪ್ಪಿಂಗ್ ಸ್ವಲ್ಪ ಮಿಸ್ ಆಗಿದೆ. ಸೊ ಇಷ್ಟೇ ಬೇಕಾಗಿರೋದು. ನಾನು ಹೇಳಿರೋ ಹಾಗೆ 3 ಸ್ಟೆಪ್, 3 ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬಹುದಾದಂತಹ ಈ ಒಂದು ಹೇರ್ ಪ್ಯಾಕ್. ಇದನ್ನು ನೀವು ಒಂದು 8 ವರ್ಷದ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಪ್ರತಿಯೊಬ್ಬರು ಅಪ್ಲೈ ಮಾಡ್ಕೋಬಹುದು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಸೊ ಇದನ್ನ ನೀವು ಕೂಡ ಇವತ್ತೇ ಮಾಡ್ಕೊಳ್ಳಿ. ಆ್ಯಂಡ್ ಇದು ಅಪ್ಲೈ ಕೂಡ ಮಾಡ್ಕೊಳ್ಳೋದು ನಾನು ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳಿ. Welcome back. ಈಗ ಈ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಇದೆ, you can see. ಈಗ ಇದನ್ನ ಹಚ್ಕೊಂಡ್ಬಿಡ್ಬೇಕು. ಒಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಿದ್ದೀನಿ, ಅದು ನಿಂಬೆ ಹುಳಿ, ನಿಂಬೆ ಹಣ್ಣಿನ ರಸ. ಓಕೆ, ಅಪ್ಲೈ ಮಾಡ್ಕೋತೀನಿ. ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ವಾಚ್ ಮಾಡಿ. ನಾನಿವತ್ತು ಪ್ರಿಪೇರ್ ಮಾಡಿಕೊಂಡು ಹಚ್ಕೊಳ್ತಾ ಇರುವಂತಹ ಹೇರ್ ಪ್ಯಾಕ್ ಇದು ತುಂಬ ಹಳೆಯ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ನಮ್ಮ ಮಮ್ಮಿಗೆ ಅವ್ರ ಮಮ್ಮಿ ಅಪ್ಲೈ ಮಾಡಿಕೊಂಡು ಕೂದಲು ಬೆಳೆಸ್ತಾ ಇದ್ರಂತೆ. ಇದನ್ನು ನಮ್ಮಮ್ಮಿ ಕೂಡ ನನಗೂ ಕೂಡ ಪ್ರಿಪೇರ್ ಮಾಡಿ ಹಚ್ತಾಯಿದ್ರು. ನಾನು ತುಂಬ ಚಿಕ್ಕವಳಿಂದನೂ ಈ ಒಂದು ಹೇರ್ ಪ್ಯಾಕ್ನ ನಮ್ಮ ಮಮ್ಮಿ ಹಚ್ತಾಯಿದ್ರು. ನಾನು ತುಂಬ ಹಠ ಮಾಡ್ತಿದ್ದೆ, ನನಗೆ ಬೇಡ ಅಂತ. ಚಿಕ್ಕವಳಿದ್ದರಿಂದ ನನಗೆ ಒಂದು ರೀತಿ ಇರಿಟೇಷನ್ ಆಗ್ತಿತ್ತು. ಬಟ್ ಇದನ್ನು ನಮ್ಮ ಮಮ್ಮಿ ಹಚ್ಚದೆ ಬಿಡ್ತಾ ಇರಲಿಲ್ಲ. You can see ನನಗೆ ಈಗಲೂ ಕೂಡ ಎಷ್ಟು ಚೆನ್ನಾಗಿ ಹೇರು, ನನಗೆ ಹೇರ್ ಫಾಲ್ ಜಾಸ್ತಿ ಆಗೋದೇ ಇಲ್ಲ. ಹೇರ್ ಕೇರ್ ನಾನು ತಗೊಂಡ್ರೂ ತಗೊಳ್ಳದೇ ಇದ್ರೂ ನನಗೆ ಹೇರ್ ಪ್ರಾಬ್ಲಮ್ಸ್ ಇಲ್ಲ. ನನಗೆ ಬಿಳಿ ಕೂದಲು ಸಮಸ್ಯೆ ಕೂಡ ಇಲ್ಲ. ಸೊ ಇದಕ್ಕೆಲ್ಲ ಕಾರಣ ಬೇಸಿಕ್ಕಾಗಿ ಈ ಒಂದು ಹೇರ್ ಪ್ಯಾಕ್ ಅಂತಲೇ ಹೇಳ್ಬಹುದು. ತುಂಬ ಪುರಾತನ ಕಾಲದ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ನಿಯರ್ಲಿ ಮುತ್ತಾತ ಮುತ್ತಜ್ಜಿ ಕಾಲದ ಹೇರ್ ಪ್ಯಾಕ್ ಅಂತಲೇ ಹೇಳ್ತೀನಿ ಇದನ್ನ. ಬಟ್ ಇದನ್ನ ನಮ್ಗೆ ಗೊತ್ತು ಅಂತ ಅನ್ನೋರು ತುಂಬ ಒಳ್ಳೆಯದು. ಬಟ್ ಗೊತ್ತಿಲ್ಲದೆ ಇರುವಂತಹ ಜನ ಕೂಡ ಇರ್ತಾರೆ. ಗೊತ್ತಿದ್ರೂ ಕೂಡ ಎಷ್ಟು ಜನ ಅಪ್ಲೈ ಮಾಡ್ಕೊಳ್ಳೋದು ನೆಗ್ಲಿಜೆನ್ಸ್ ಮಾಡ್ತಾರೆ. ಅಂಥವ್ರಿಗಾಗಿ ಈ ಒಂದು ಸಲಹೆ, ಪ್ಲೀಸ್ ಇದನ್ನ ಹಚ್ಕೊಳ್ಳಿ ಮಾಡಿಕೊಂಡು, ತುಂಬ ಬೆಸ್ಟ್ ಬೆನಿಫಿಟ್ ಕೊಡುತ್ತೆ. ಇದರಿಂದ ಆಗುವಂತಹ ಪರಿಣಾಮಗಳು, ಕೂದಲು ಉದುರೋದು ಸಂಪೂರ್ಣವಾಗಿ ನಿಲ್ಲಿಸುತ್ತೆ. ಆ್ಯಂಡ್ ಕೂದಲಿನ ಒಂದು ರೂಟ್ಸ್ ಏನಿದೆ ಅದನ್ನ ಗಟ್ಟಿಮುಟ್ಟನಾಗಿ ಮಾಡುವಂತಹ ಕೆಪಾಸಿಟಿ ಮೇಥಿಯಲ್ಲಿದೆ, ಅಂದರೆ ಮೆಂತೆ ಕಾಳಿನಲ್ಲಿದೆ. ಇನ್ನು ಮೊಸರು ಹಾಕ್ಕೊಂಡಿದ್ದೀವಿ, ಅದು ಕೂದಲಿಗೆ ನರಿಷ್ಮೆಂಟ್ ಕೊಡುತ್ತೆ ಆ್ಯಂಡ್ ಕೂದಲಲ್ಲಿ ಶೈನಿಂಗ್ ಕೊಡುತ್ತೆ. ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಮೆಂತೆಕಾಳು ಆ್ಯಂಡ್ ಮೊಸರು ಹಾಗೂ ನಿಂಬೆಹಣ್ಣಿನ ರಸದ ಒಂದು ಮಿಶ್ರಣ ಆ ಒಂದು ಸಮಸ್ಯೆಯನ್ನು ನಿಮಗೆ ಗ್ರ್ಯಾಜುಯಲ್ ಆಗಿ ದೂರ ಮಾಡುತ್ತೆ. ಕೂದಲಲ್ಲಿ ಡ್ಯಾಂಡ್ರಫ್ ಇದ್ದರೂ ಕೂಡ ಆ ಒಂದು ಸಮಸ್ಯೆಯನ್ನು ನೀವು ಪಾರಾಗಬಹುದು. ಸೊ ಟೋಟಲಿ ಕೂದಲಿಗೆ ಬುಡದಿಂದ ಹಿಡಿದು ತುದಿಯ ತನಕ ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ದರೂ ಕೂಡ ಈ ಒಂದು ಪುರಾತನವಾದಂಥ ಹೇರ್ ಪ್ಯಾಕ್ ಅದರಿಂದ ಆ ಸಮಸ್ಯೆಯಿಂದ ನಿಮಗೆ ಪಾರು ಮಾಡೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ ಫ್ರೆಂಡ್ಸ್. ಇದನ್ನ ಹಚ್ಕೊಂಡು ಒಂದು 2 to 3 hours ಹಾಗೆ ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ಫಸ್ಟ್ ವಾಶ್ ಆಫ್ ಮಾಡ್ಕೊಂಡ್ಬಿಟ್ಟು ಅದಾದ ನಂತರ ಮೈಲ್ಡ್ ಶ್ಯಾಂಪೂಯಿಂದ ನೀವು ಹೇರ್ ವಾಶ್ ಮಾಡಿಕೊಂಡು ಬಿಟ್ಬಿಟ್ರೆ ನಿಮಗೆ ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಕಾಣುತ್ತೆ. ನಾನು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ, ನೀವು ಫುಲ್ ಕಂಪ್ಲೀಟಾಗಿ ವಾಚ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಸ್ಕಿಪ್ ಎಲ್ಲೂ ಮಾಡಬೇಡಿ. ಎಸ್, ಇದನ್ನ ಅಪ್ಲೈ ಮಾಡಿಕೊಂಡೆ. ಇದನ್ನ ನಾನು ಉಳಿಸ್ಕೊಂಡು ನನ್ನ ಮಗನಿಗೂ ಕೂಡ ಅಪ್ಲೈ ಮಾಡಿದೆ. ಅವನು ನನಗೆ ವೀಡಿಯೋದಲ್ಲಿ ತೋರಿಸ್ಬೇಡ ಅಂದಿದ್ದಕ್ಕೆ ಅವನಿಗೆ ನಾನು ಕವರ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ಎಸ್, ಅಪ್ಲೈ ಕೂಡ ಮಾಡ್ಕೊಳ್ಳೋದನ್ನ ನೀವು ನೋಡಿದ್ರಿ. ಒಂದು 3 ಅವರ್ಸ್ ಅಥವಾ 2 ಅವರ್ಸ್ ಹಾಗೆ ಬಿಟ್ಕೊಂಡ್ಬಿಟ್ಟು ನೀವು ನಾರ್ಮಲ್ ಶ್ಯಾಂಪು ಹಾಕ್ಕೊಂಡು ಸ್ವಲ್ಪ ಮೈಲ್ಡಾಗಿ ಶ್ಯಾಂಪು ಮಾಡಿಕೊಂಡು ಅದನ್ನ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ. ನಾನೀಗಾಗಲೇ ಅದನ್ನ ಹಚ್ಕೊಂಡು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. You can see the result. ತುಂಬಾ ಚೆನ್ನಾಗಿ ಬೌನ್ಸಿ ಆಗಿದೆ, ಕೂದಲು ಶೈನಿಂಗ್ ಆಗ್ತಾ ಇದೆ ನೋಡಿ. ನೀವು ನಿಮ್ಗೆ ಕಾಣ್ತಾ ಇರ್ಬೋದು, ಶೈನಿಂಗ್ ಆಗಿದೆ ಕೂದಲು. ಎಸ್ ನೋಡಿ, ಇದನ್ನ ನೀವು ವಾರಕ್ಕೆ ಒಂದು ಸರಿ ಹಚ್ಕೊಂಡ್ಬಿಟ್ರೆ ಸಾಕು ಸಾಕು. ಅಟ್ಲೀಸ್ಟ್ 20 ಡೇಸ್ಗೆ ಒಂದು 2 ಟೈಮ್ಸ್ ಹಚ್ಕೊಂಡ್ರೆ ಅಷ್ಟು ಸಾಕೆ ಸಾಕು, ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ. ನೀವು ನೋಡಿದ್ರೆ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ. ಮನೇಲಿ ಸಿಗುವಂತಹ ವಸ್ತುಗಳು ಅದೇ ರೀತಿ ಹೇರ್ ಡೈ ಆಗೋ ಕೆಲಸ ಮಾಡುತ್ತೆ ಅಂತ ಹೇಳಿದ್ದೀನಿ. ಸೊ ಇವತ್ತಿನ ಈ vlog, daily vlog with this effective ಆಗಿರುವಂತಹ ಹೋಮ್ ರೆಮಿಡಿ ಹೇರ್ ಪ್ಯಾಕ್ ಯಾವ ರೀತಿಗೆ ಅನಿಸ್ತು ನಿಮಗೆ ಅಂತ ಕಾಮೆಂಟ್ ಸೆಕ್ಷನ್ ಬರ್ದ್ಕಳಿಸೋದನ್ನ ಮರಿಬೇಡಿ. ಸೊ ಇದಾಗಿತ್ತು ಇವತ್ತಿನ video. You all take care, love you all, take care, bye. ಇತ್ತೀಚೆಗೆ ನಾವು ಹೋಗಿರುವಂತಹ ಒಂದು ಚಿಕ್ಕ ಟ್ರಿಪ್ನ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದೊಂದು ಸನ್ ಸೆಟ್ ಆಗುವಂತಹ ಒಂದು ಬ್ಯಾಕ್ಗ್ರೌಂಡ್ ಇರುವಂತಹ ಕ್ಲಿಪ್ಪಿಂಗ್. ತುಂಬಾ ಎಂಜಾಯ್ ಮಾಡಿದ್ವಿ. ಇದೊಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಉಡುಪಿ ದೇವಸ್ಥಾನ. ಅಲ್ಲಿಯ ಒಂದು ಪಿಕ್ ನನ್ನ ಅಳಿಯನ ಜೊತೆಯಲ್ಲಿ. ಸೊ ಈ ಒಂದು ಕ್ಲಿಪ್ಪಿಂಗ್ ಇಂಟ್ರೆಸ್ಟ್ ಇರೋರು ನೋಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೂ ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸೊ ಈ ರೀತಿ ಹೇಳ್ತಾ, you all take care, love you.